ಯಾವ ಸಾಮ್ರಾಜ್ಯವು ಚೀನಾದ ದೊಡ್ಡ ಗೋಡೆಯನ್ನು ನಿರ್ಮಿಸಿತು ಯಾವ ಎರಡು ದೇಶಗಳು ವಿಶ್ವದ ಅತಿ ಉದ್ದದ ಗಡಿಯನ್ನು ಹಂಚಿಕೊಂಡಿದೆ ಸಸ್ಯಗಳು ವಾತಾವರಣದಿಂದ ಯಾವ ಅನಿಲವನ್ನು ಹೀರಿಕೊಳ್ಳುತ್ತದೆ ಮೊನಾಲಿಸ ಚಿತ್ರವನ್ನು ಬಿಡಿಸಿದವರು ಯಾರು ಎರಡು ಸಾವಿರದ ಇಪ್ಪತ್ತೆರಡರ ಫೀಫಾ ವಿಶ್ವಕಪ್ ಗೆದ್ದವರು ಯಾರು ಒಲಿಂಪಿಕ್ಸ್ ಚಿಹ್ನೆಯಲ್ಲಿ ಎಷ್ಟು ಉಂಗುರಗಳಿವೆ ಭೂಮಿಯ ಮೇಲಿನ ಅತಿ ದೊಡ್ಡ ಸಮುದ್ರದ ಹೆಸರೇನು ವಿಶ್ವದ ಚಿಕ್ಕ ದೇಶದ ಹೆಸರೇನು ಮಾನವ ದೇಹದ ಯಾವ ಭಾಗದಲ್ಲಿ ಮೂಳೆ ಇಲ್ಲ